ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಇಲ್ಲ, ಸರ್ಕಾರದ ಸದಸ್ಯರಿಗೆಲ್ಲ ಇವತ್ತು ಐಡೆಂಟಿಟಿ ಕಾರ್ಡ್ ಕೊಟ್ಟರು.
ಹ್ಞೂ
ಅದಕ್ಕೊಂದು ಫಂಕ್ಷನ್ ಆಗಿ ಒಂದು ಎಲ್ಲರಿಗೂ ಕಾರ್ಡ್ ಇಶ್ಯೂ ಮಾಡಿ ನಮ್ಮನ್ನು ಕರೆದ್ರು.
ಹ್ಞೂ
ಅವ್ರನ್ನ ಕೆಲಸ ಮಾಡಿ ಕರೆಕ್ಟಾಗಿ ಜವಾಬ್ದಾರಿಗಳನ್ನ ಜನಕ್ಕೆ ತಲುಪಿಸಿ, ಇಲ್ಲಿ ದಿವಸ ಕೂತ್ಕೊಂಡು ಮೆಂಬರ್ಗಳು ಐದೈದು ಮೆಂಬರನ್ನ ದಿವಸ ಇರಬೇಕಂತ ಹೇಳಿ ಒಂದು ಸಜೆಷನ್ ಕೊಟ್ಟಿದ್ದೀರಿ. ಸರ್ಕಾರ ನಮಗೇನು ಹೇಳಿ ಒಂದು ಕಮಿಟಿ ಮಾಡಿಸಿ ಅಧ್ಯಕ್ಷರು ಮಾಡಿಸಿದ್ದಾರೆ. ಅದನ್ನ ನಮ್ಮ RO ಅವರು ಅಧಿಕಾರಿಗಳೆಲ್ಲ ಇದ್ದರು. ಹೆಂಗೆ ಜನಕ್ಕೆ ಉಪಯೋಗ ಆಗಬೇಕು, ಅವ್ರ ಕಷ್ಟಕ್ಕೆ ಸ್ಪಂದಿಸ್ಬೇಕಂತ ಹೇಳಿ ನಾವು ಒಂದೆರಡು ಮಾತು ಹೇಳಿ ಅವ್ರಿಗೆಲ್ಲ ಶುಭ ಹಾರೈಸಿ.
ಸಭೆಯಲ್ಲಿ ಪಾಲ್ಗೊಂಡಿದ್ರಿ ಸರ್, ಬಹಳಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಯಿತು, ಏನು ಅನ್ನಿಸ್ತು?
ಅದೇ ಈಗ ಜನದ ಸಮಸ್ಯೆಗಳು ಇಲ್ಲಿ ಬಂದು ಹೇಳ್ತಾರೆ, ಅದನ್ನೆಲ್ಲ ಬಗೆಹರಿಸಿ ಅಂತ ಹೇಳಿದ್ದೀನಿ. ಬಸ್ ಇರ್ಬೋದು, ಇಲ್ಲ ರೇಷನ್ ಕಾರ್ಡ್ ಇರ್ಬೋದು, ಎಲ್ಲ ಏನು ಕಂಪ್ಲೇಂಟ್ ಬರ್ತಾಯಿದೆ.
ಹಾಂ ಸರ್.
ಗೃಹ ಜ್ಯೋತಿಗಳು ಎಷ್ಟು ಜನ ಇದ್ದಾರೆ ಇವಾಗ? 55,000 ಚಿಲ್ಲರೆ ಜನಕ್ಕೆ 2,000 ರೂಪಾಯಿ ತಲುಪ್ತಾ ಇದೆ.
ಸರ್
ಹಾಗೆ ಅದರ ರಿಪೋರ್ಟ್ ತಗೊಂಡು ಅವ್ರು ಸರ್ಕಾರಕ್ಕೆ ಅದನ್ನ ಬೇಕು. ಎಲ್ಲ ಅಧಿಕಾರಿಗಳು ಇದ್ದರು, ಅವರು ಚೆನ್ನಾಗಿ ಸ್ಪಂದಿಸ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ.
ಮೇಡಮ್ ಹೇಳಿ, ಇವತ್ತು ಸಭೆ ಮಾಡಿದ್ರಿ, ID ಕಾರ್ಡ್ಗಳು ವಿತರಣೆ ಮಾಡಿದ್ರಿ, ಏನೆಲ್ಲ ಚರ್ಚೆ ಆಯಿತು ಸಭೆಯಲ್ಲಿ?
ಮೊದಲನೇದಾಗಿ ಇವತ್ತು 516ನೇ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಇವತ್ತು ನಮ್ಮ Yalahanka ಗ್ಯಾರಂಟಿ ಅನುಷ್ಠಾನ BBMP ಸಮಿತಿ Yalahanka ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಒಂದು ಸಭೆ, ಮಾಸಿಕ ಸಭೆ ನಡೀತು. ಒಂದು ವಿಶೇಷ ಅಂದರೆ ಈ ಮಾಸಿಕ ಸಭೆಯಲ್ಲಿ ನಾವು ನಮ್ಮ ಸಮಿತಿಯ ಪಟ್ಟಿಯನ್ನು, ಹೆಸರಿನ ಪಟ್ಟಿಯನ್ನು ಅನಾವರಣಗೊಳಿಸಿದ್ವಿ. ಅದ್ರ ಜೊತೆಗೆ ಸಮಿತಿ ಸದಸ್ಯರ ಸರ್ಕಾರಿ ID ಕಾರ್ಡನ್ನು ಕೂಡ ವಿತರಣೆ ಮಾಡಿ, ನಂತರ ನಾವು ಈ ಮಾಸಿಕ ಸಭೆಯಲ್ಲಿ ಎಂದಿನಂತೆ ತಿಂಗಳ ಏನು ಈ ಫಲಾನುಭವಿಗಳಿರ್ತಾರೆ, ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಅಂಡರಲ್ಲಾಗಿರ್ಬೋದು, ಯುವ ನಿಧಿಯಲ್ಲಿ ಹಾಗೂ ನಮ್ಮ ಶಕ್ತಿ ಯೋಜನೆಯಲ್ಲಿ ಒಂದು ವರದಿ ನಮಗೆ ಭಾಳ ಖುಷಿಯಾಯಿತು. ದಿನದಿಂದ ದಿನಕ್ಕೆ ನಮ್ಮ ಶಕ್ತಿ ಯೋಜನೆಯ ಫಲಾನುಭವಿಗಳು ಹೆಚ್ಚಾಗ್ತಾ ಇದ್ದಾರೆ. ಸರ್ಕಾರ ಅದೇ ರೀತಿಯಲ್ಲಿ ಆ ಡಿಪಾರ್ಟ್ಮೆಂಟಿಗೆ BMTC ಅಥವಾ KSRTC ಡಿಪಾರ್ಟ್ಮೆಂಟ್ಗಳಿಗೆ ಸಹಕರಿಸಿ ಅದೇನು ಪೇಮೆಂಟ್ ಮಾಡಬೇಕು ಎಲ್ಲ ಮಾಡ್ತಾ ಭಾಳ ಅತ್ಯಂತ ಯಶಸ್ವಿಯಾಗಿ ನಡೀತಾ ಇದೆ. ತಿಂಗಳಿಂದ ತಿಂಗಳಿಗೆ ನಮ್ಮ 5 ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅಂದರೆ ಸರ್ಕಾರದ ಈ ಜನಪ್ರಿಯ ಯೋಜನೆ ಇನ್ನೂ ಹೆಚ್ಚು ಮುನ್ನೆಲೆಗೆ ಬರ್ತಾ ಇದೆ. ಹೆಣ್ಣು ಮಕ್ಕಳು ಜಾಸ್ತಿ ಫಲಾನುಭವಿಗಳು ಆಗ್ತಾ ಇದ್ದಾರೆ ಅನ್ನುವಂಥ ವಿಚಾರ ಭಾಳ ಸಂತೋಷ ಕೊಡ್ತಾ ಇದೆ. ಹಾಗಾಗಿ ಈ ಒಂದು ಸಭೆ ಮಾಡಿ ನಮ್ಮೆಲ್ಲ ಅಧಿಕಾರಿಗಳು ಇವತ್ತು ಏನು ನಮ್ಮ ಜೊತೆ ಇದ್ದಾರೆ, ಎಲ್ಲ ಅಧಿಕಾರಿಗಳು ನಮ್ಮೊಟ್ಟಿಗೆ ಭಾಗವಹಿಸಿ ಸಹಕರಿಸಿ ವರದಿಯನ್ನು ಕೊಟ್ಟು ನಾವು ಸಭೆಯನ್ನು ಮುಕ್ತಾಯಗೊಳಿಸಿದ್ದೀವಿ.